ನಾವು ಆ ಸಭೆಯಲ್ಲಿ ಪರಿಪೂರ್ಣವಾಗಿ ಪಾಲ್ಗೊಳ್ಳಲು ಸಾಧ್ಯ ಆಗಿಲ್ಲ. ಆ ಜನಸಮ್ಮರ್ದದಲ್ಲಿ ಪರಿಪೂರ್ಣವಾಗಿ ಪಾಲ್ಗೊಳ್ಳಲು ಸಾಧ್ಯ ಆಗಿಲ್ಲ. ಹಾಗಾಗಿ ಅಲ್ಲಿ ಏನು ವಿಚಾರ ಮಾಡಿದ್ದು ಅಂತ ಇನ್ನು ಮತ್ತೆ ನಮ್ಮ ಗಮನಕ್ಕೆ ಬರಬೇಕು.
ಸನಾತನ ಬೋರ್ಡ್ ಬಗ್ಗೆ ನಿಮ್ಮದು ಏನಾದರೂ ಬೇಡಿಕೆ ಇದೆಯಾ ಸರ್ಕಾರದ?
ಅವಶ್ಯವಾಗಿ ಬೇಕು, ಅದು ಬೇಕು.
ಮೊನ್ನೆ ಸಭೆಯಲ್ಲಿ ನಿರ್ಣಯ ಆಗಿದೆ ಸ್ವಾಮಿ.
ಇನ್ನಾದರ ತೀರ್ಮಾನಗಳು ನಮ್ಮ ಹತ್ರ ಬಂದಿಲ್ಲ. ಅಂಥದ್ದು ಬೇಕು ಅನ್ನತಕ್ಕಂಥ ನಮ್ಮೆಲ್ಲರ ಒಕ್ಕೊರಲಿನ ಅಭಿಪ್ರಾಯ.
ಯಾಕೆ ಯಾಕೆ ಬೇಕು ಸ್ವಲ್ಪ?
ಅದು ಇವತ್ತು ನಮ್ಮ ದೇವಾಲಯಗಳು ಸರ್ಕಾರದ ಮುಷ್ಟಿಯಲ್ಲಿ, ಕಪಿಮುಷ್ಟಿಯಲ್ಲಿವೆ. ಅಲ್ಲಿ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ನಡೀತಾ ಇಲ್ಲ. ಅಲ್ಲಿನ ಪರಿಚಾರಕ ವರ್ಗಕ್ಕೆ ಸರಿಯಾಗಿ ಸಂಭಾವನೆಗಳು ದೊರಕ್ತಾ ಇಲ್ಲ. ಅಲ್ಲಿ ಬಂದ ಕಾಣಿಕೆ ಅದು ಸದ್ವಿನಿಯೋಗ ಆಗ್ತಾ ಇಲ್ಲ ಅನ್ನುವಂತಹ ಅನೇಕ ಆಕ್ಷೇಪಗಳಿದ್ದಾವೆ. ದೇವಾಲಯಗಳಿಂದ ಅಲ್ಲಿ ಬರುವ ಸಂಪತ್ತಿಯಿಂದ ಊರಿಗೊಂದು ಸ್ಕೂಲು ಸಿಗಬೇಕು, ಶಿಕ್ಷಣ ಸಂಸ್ಥೆ ಕಟ್ಟಬೇಕು, ಒಂದು ವೈದ್ಯಕೀಯ ಸಂಸ್ಥೆಯನ್ನು ಕಟ್ಟಬೇಕು. ಆಯಾ ಊರಿನ ಭಕ್ತರು ನೀಡಿರುವ ಕಾಣಿಕೆ ವಿಶೇಷವಾಗಿ ಆಯಾ ಊರುಗಳಲ್ಲಿ ಹೀಗೆ ಜನರಿಗೆ ಮರಳಿ ದೊರಕಬೇಕು. ಇಂಥದ್ದೆಲ್ಲ ಆಗಬೇಕು ಅಂತಿದ್ರೆ ಇಂಥ ಒಂದು ಸನಾತನ ಬೋರ್ಡ್ ಮಾಡಿದ್ದಾದರೆ ಅದರ ಮೂಲಕ ಇವನ್ನೆಲ್ಲವೂ ಕೂಡ ಸಾಧಿಸಲಿಕ್ಕೆ ಅನುಕೂಲವಾಗುತ್ತೆ.
ಸ್ವಾಮೀಜಿ, ಈಗ ವಿಶ್ವ ಹಿಂದೂ ಪರಿಷತ್
ಆಗಲಿ, ಅದರ ಸ್ವಲ್ಪ ಎರಡು ಬದಲಿರ್ಬೋದು ಅಂತ ಉದ್ದೇಶ ಎಲ್ಲ ಒಂದೇ ನಾವು ಭಾವಿಸ್ತೇವೆ.
ಅಂದರೆ ವಿಶ್ವ ಹಿಂದೂ ಪರಿಷತ್ ಅವರ ಅದರಲ್ಲಿ ಬೇರೆ ಇದೆಯಾ, ಮತ ಬೇರೆ ಇದೆಯಾ ಸ್ವಾಮಿ?
ನಮ್ಮ ನಮ್ಮ ಗಮನಕ್ಕೆ ಇನ್ನೂ ಅದು ಕೂಡ ಬಂದಿಲ್ಲ, ನಮ್ಮ ಹತ್ರ ಯಾವುದು ಬಂದಿಲ್ಲ. ಯಾವ ಉದ್ದೇಶ ಎರಡು ಕೂಡ ಒಂದೇ, ಅದರ ಸ್ವರೂಪ ಬದಲಿರಬಹುದು, ಉದ್ದೇಶ ಎಲ್ಲ ಒಂದೇ.
ಅಯೋಧ್ಯೆ ಅಯೋಧ್ಯೆಯಲ್ಲಿ ಈಗ ಎರಡನೇ ಹಂತದ ಕಾಮಗಾರಿಯ ಪ್ರಗತಿ ಏನು?
ಯಾವುದು
ಅಯೋಧ್ಯೆಯಲ್ಲಿ ಈಗ ಎರಡನೇ ಹಂತದ ಕಾಮಗಾರಿ ಪ್ರಗತಿ ಎಲ್ಲ ಹೇಗೆ?
ಕ್ಷಿಪ್ರವಾಗಿ ಕ್ಷಿಪ್ರಗತಿಯಲ್ಲಿ ನಡೀತಾ ಇದೆ. ಇನ್ನೊಂದೊಂದೂವರೆ ವರ್ಷದಲ್ಲಿ ಪರಿಸಮಾಪ್ತವಾದ ಆಗುತ್ತೆ
ಸ್ವಾಮೀಜಿ, ಈಗ ಅಲ್ಲಿ ಬಂದಂಥ ಐವತ್ತು ಲಕ್ಷ ಜನರನ್ನು ಸುಧಾರಿಸಲಿಕ್ಕೆ ಭಾರಿ ಕಷ್ಟ ಆಗ್ತಿದೆ. ಅಂದರೆ ಇದು ಹೆಚ್ಚುವರಿ ಏನಾದರೂ ಇದೆಯಾ, ಕಾಮಗಾರಿ ಮಾಡುವಂಥದ್ದು ಅಥವಾ ಹೆಚ್ಚುವರಿ ಕೆಲಸಗಳನ್ನು ಮಾಡಬೇಕಾದ ಅಗತ್ಯ ಇದೆಯಾ, ಅಥವಾ ತಿರುಪತಿಯ ರೀತಿಯಲ್ಲಿ ಏನಾದರೂ ಬದಲಾವಣೆಗಳು ಮಾಡಬೇಕಾ?
ಅಂತ ಗಮನಿಸಿ. ಓ, ತಿರುಪತಿಯಲ್ಲಿ ಇವಾಗ ಅಯೋಧ್ಯೆಯಲ್ಲಿ ಪ್ರತಿನಿತ್ಯ ಏನು ಸುಲಲಿತವಾಗಿ ಎಷ್ಟು ಮಂದಿಗೆ ದರ್ಶನ ಸಾಧ್ಯವಾಗ್ತಾ ಇದೆ, ತಿರುಪತಿಯಲ್ಲಿ ಅಷ್ಟು ಸಾಧ್ಯವಾಗ್ತಾ ಇಲ್ಲ ನಿತ್ಯ ನಿತ್ಯದಲ್ಲಿ. ಹಾಗಾಗಿ ಅದಕ್ಕೆ ಬದಲಿಸ್ತೇವೆ ಅಂತಂದರೆ ಅದನ್ನು ಇನ್ನಷ್ಟು ಸಂಕೋಚಗೊಳಿಸಿದ ಹಾಗಾಗತ್ತೆ. ಇನ್ನು ಇಂತಹ ಕೆಲವು ವಿಶೇಷ ಘಟನೆಗಳು, ಅಂಥ ಘಟನೆಗಳು ಗಮನದಲ್ಲಿಟ್ಟುಕೊಂಡು ಅದಕ್ಕಿಂತ ಹೆಚ್ಚಿನ ವ್ಯವಸ್ಥೆಗಳು ಮಾಡುವುದು ಸಾಧ್ಯ ಆಗ್ಲಿಕ್ಕೆ ಸಾ ಆಗಲಿಕ್ಕಿಲ್ಲ. ಅಂತೂ ಮುಂದಿನ ದಿವಸಗಳಲ್ಲಿ ಅದು ಇನ್ನಷ್ಟು ಬೆಳಿಬೇಕಾದದ್ದು ಕಾಲ ಕಾಲಕ್ಕೆ ಹಾಕಬೇಕು, ಅದನ್ನು ಬೆಳೆಸ್ತಾರೆ.
ಅಂದರೆ ಯಾಕಂದರೆ ಟ್ರಸ್ಟ್ನವರೇ ಬರಬೇಡಿ ಅಂತ, ನಾಲ್ಕೈದು ದಿವಸ ಬರಬೇಡಿ ಅಂತ ಹೇಳ್ತಿದ್ದಾರೆ.
ಬರಬೇ ಬರಬೇಡಿ ಅಂತ ಹೇಳಿದ್ದು ಗಮನಿಸಿ, ಒಂದು ವ್ಯವಸ್ಥೆ ಬೇಕೋ ಬೇಡ.
ಸ್ಥಳೀಯರಿಗೆ.
ದೂರದ ಊರುಗಳಿಂದೆಲ್ಲ ದೂರ ದೂರದ ಊರುಗಳಿಂದ ಆ ಮಹಾಕುಂಭಮೇಳಕ್ಕೆ ಬಂದವರು ಇಲ್ಲಿ ಬಂದು ಹೋಗುವುದು ಸಹಜ. ಆವಾಗ ಊರಿನವರು ಕೂಡ ಅಲ್ಲಿ ಸೇರಿಕೊಂಡು ಸಮ್ಮರ್ದವನ್ನು ಹೆಚ್ಚಿಸಬೇಡಿ. ಪರವೂರಿಂದ ಬಂದವರಿಗೆ ನಾವು ಅನುಕೂಲ ಮಾಡಿಕೊಡಬೇಕಾದದ್ದು ಊರವರ ಕರ್ತವ್ಯ. ಅತಿಥಿಗಳನ್ನು ಗೌರವಿಸೋದು ಆತಿಥೇಯರ ಕರ್ತವ್ಯ. ಆ ನೆಲೆಯಲ್ಲಿ ಎಲ್ಲರೂ ಕೂಡ ಊರವರು ಇವರು ಈಗ ಬರಬೇಡಿ, ಪರವೂರಿನವರು ಬರಲಿಕ್ಕೆ ಅವಕಾಶ ಮಾಡಿಕೊಡಿ, ಅನುಕೂಲ ಮಾಡಿಕೊಡಿ ಅಂತ ಕಾರ್ಯದರ್ಶಿಗಳು ಕೇಳಿಕೊಂಡಿದ್ದಾರೆ.
ನಿನ್ನೆ ಅವಘಡದಲ್ಲಿ ಕರ್ನಾಟಕದ ವ್ಯವಸ್ಥೆ ನೋಡಿಕೊಂಡು ಹೋಗುವುದು ಹೇಗೆ?
ಎಲ್ಲಿ ಎಲ್ಲಿಯೇ ಹೋಗೋಣ, ನಾವು ತಾಳ್ಮೆಯಿಂದ ವರ್ತಿಸಬೇಕು. ಎಲ್ಲಿಯೇ ಹೋಗಲಿ ತಾಳ್ಮೆಯಿಂದ ವರ್ತಿಸಬೇಕು. ಈಗ ನಾವೇ ಸೃಷ್ಟಿಸಿರ್ತಕ್ಕಂಥ ಸಮ್ಮರ್ದ ಅಲ್ಲಿ ಮತ್ತೆ ಇನ್ನಷ್ಟು ನಾವು ಗೊಂದಲಗಳನ್ನು ಸೃಷ್ಟಿಸಿದ್ರೆ ಅದರಿಂದ ನಮಗೇನೇ ಅಪಾಯ. ಹಾಗಾಗಿ ತಾಳ್ಮೆಯಿಂದ ವರ್ತಿಸಬೇಕು.
ಗ್ಯಾರಂಟಿ ಅಂತ ಖರ್ಗೆ ಅವರು ಹೇಳಿರುವಂಥದ್ದು.
ಹಾಂ ಹಾಂ
ಈ ಥರದ ಹೇಳಿಕೆಗೆ ಏನು ನಿಮ್ಮ ಪ್ರತಿಕ್ರಿಯೆ?
ಅವರವ್ರಿಗೆ ಏನೇನು ಹೇಳಬೇಕು ಅಂತ ಅನಿಸುತ್ತೋ ಅವ್ರವ್ರು ಹೇಳ್ತಾರೆ. ಎಲ್ಲರಿಗೂ ಮುಕ್ತ ಸ್ವಾತಂತ್ರ್ಯ ಇರ್ತಾನೆ.
ಹಾಂ,
ಅಲ್ಲ, ಒಂದ್ ಕಡೆ ನೋಡಿ, ಮೆಕ್ಕಕ್ಕೆ ಇವರೇ ಸರ್ಕಾರದಿಂದ ಅನುದಾನ ಕೊಡ್ತಾರೆ, ಹಿಂದೂಗಳನ್ನ ಯಾಕೆ ಹಿಂಗ್ ಖಂಡಿಸ್ತಾರೆ ಅಂತ.
ಏನು ಏನು ಏನು
ಅಲ್ಲ, ಈಗ ಚರ್ಚೆ ಆಗ್ತಿರೋದು
ಈಗ
ಹಾಂ
ಮೆಕ್ಕದ ವಿಚಾರದಲ್ಲಿ ಮಾತಾಡೋದಿಲ್ಲ, ಅನುದಾನ ಕೊಡ್ತೀರಿ,
ಹಾ
ಪೋಪ್ ಅವರನ್ನ ಭೇಟಿಯಾಗಿ ಬರ್ತಾರೆ ಬರ್ತಾರೆ, ಆ ಸಂದರ್ಭದಲ್ಲಿ ಯಾರು ಮಾತಾಡೋದಿಲ್ಲ.
ಭೇಟಿಯಾಗಿ ಬರೋದಷ್ಟೇ ಅಲ್ಲ, ಒಂದು ಬಾರಿ ಇಲ್ಲಿಗೇನೆ ಅವರನ್ನು ಸ್ವಾಗತಿಸಿದ್ರು ಭಾರತಕ್ಕೇನೆ.
ಹೌದು, ಹಾಂ ಹಾಂ.
ಮತ್ತೆ ದೇವಸ್ಥಾನದ ಅನುದಾನನ ಮಸೀದಿ ಚರ್ಚ್ಗಳಿಗೆ ಇದು ಮಾಡಿ ಕೊಡುವಂಥದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.